ದೇವಿಗೆ ಜೈ ಭುವನೇಶ್ವರಿ ದೇವಿಗೆ ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಇವತ್ತು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವನ ಅವರ ಆಚರಣೆ ಮಾಡಿದ್ವಿ. ಉದ್ಭವ ಗಣಪತಿ ಗೆಳೆಯರ ಬಳಗ ಮತ್ತೆ ಪಟ್ಟಗಾರಪಾಳ್ಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಪಟ್ಟಗಾರಪಾಳ್ಯದಲ್ಲಿ ಒಂದು ಅದ್ದೂರಿಯಾದಂತಹ ಕನ್ನಡ ರಾಜ್ಯೋತ್ಸವನ ಆರ್ ಮಂಜು ಅವರು ಹಾಗೂ ಪಾಪಯ್ಯ ಅವರ ನೇತೃತ್ವದಲ್ಲಿ ಮಾಡಿದೀವಿ. ಇದೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇವತ್ತು ಕನ್ನಡ ರಾಜ್ಯೋತ್ಸವದ ಜೊತೆಗೆ ಒಂದು ಕಿಲೋಮೀಟರ್ ಅಷ್ಟು ಉದ್ದದಂತಹ ಕನ್ನಡ ಬಾವುಟದ ಮೆರವಣಿಗೆನ ನಾವು ಹಮ್- ಹಮ್ಮಿಕೊಂಡಿದ್ದು, ಇಲ್ಲಿಂದ ಪ- ಪಟ್ಟಗಾರಪಾಳ್ಯ ಸರ್ಕಲ್ ಇಂದ ಪ್ರಶಾಂತ್ ನಗರದವರೆಗೆ. ಈ ಕಾರ್ಯಕ್ರಮಕ್ಕೆ ಶ್ರೀಯುತ ಜನಪ್ರಿಯ ಶಾಸಕರಾದಂತಹ ಆ ಪ್ರಿ ಪ್ರಿಯಾಕೃಷ್ಣ ಅವರು ಇದನ್ನ ನೆರವೇರಿಸಿದ್ರು. ಅದರ ಜೊತೆಗೆ ಹಲವಾರು ಗಣ್ಯರು ಇದಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಎಲ್ಲಾ ಉದ್ಭವ ಗಣಪತಿ ಗೆಳೆಯರ ಬಳಗದ ಸದಸ್ಯರು ಹಾಗೂ ಎಲ್ಲಾ ಪಟ್ಟಗಾರಪಾಳ್ಯದ ನಿವಾಸಿಗಳು ಇದಕ್ಕೆ ಕೈ ಜೋಡಿಸಿ ವಿಜೃಂಭಣೆಯನ್ನ ಮಾಡಿದ್ರು. ಸಂಜೆ ನಾವು ಮಕ್ಕಳ ಮಕ್ಕಳಿಂದ ಪಟ್ಟಗಾರ ಪಾಳ್ಯದ ಮಕ್ಕಳಿಂದನೇ ಒಂದು ಸಂಗೀತ, ನೃತ್ಯ, ಕಲೆ, ಸಂಸ್ಕೃತಿ ಇದ್ರ ಬಗ್ಗೆ ನಾವು ಕನ್ನಡದ ಬಗ್ಗೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸುಮಾರು ಮೂವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಇದರಲ್ಲಿ ಇರುತ್ತೆ. ಅದ್ರ ಜೊತೆಗೆ ಅನ್ನದಾನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ. ಇದೆಲ್ಲ ನೇತೃತ್ವ ವಹಿಸಿ ಮಾಡಿದವರು ಆ ಎಲ್ಲಾ ಎಲ್ಲಾ ಪಟಗಾರ ಪಾಳ್ಯದ ನಾಗರಿಕರು ಮತ್ತು ಯುವಕರು. ಅವ್ರಿಗೆಲ್ಲಾನು ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದು ಒಂದು ವಿನೂತನ ಅಂದ್ರೆ ಬೆಂಗಳೂರಲ್ಲಿ ಬಹಳಷ್ಟು ಜನ ಮಾಡಿಲ್ಲ. ಇಲ್ಲಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಒಂದು ಕಿಲೋಮೀಟರ್ ಅಷ್ಟು ಉದ್ದದ ಆ ಬ- ಬ- ಕನ್ನಡ ಧ್ವಜನ ಮೆರವಣಿಗೆ ಮಾಡಿದೀವಿ. ಅದೇ ಒಂದು ಈ ಕಾರ್ಯಕ್ರಮದ ವಿಶೇಷತೆ. ನನ್ನ ಹೆಸರು ರಾಘವೇಂದ್ರ ಅಂತ ಹೇಳ್ಬಿಟ್ಟು, ಆ ಪಟಗಾರ ಪಾಳ್ಯದ ನಿವಾಸಿ.